ಆಹಾರ ಸುರಕ್ಷತೆ ತರಬೇತಿ ಹಾಗೂ ಪಿಎಂ ಸ್ವನಿಧಿ ಕಾರ್ಯಕ್ರಮ. ರಾಷ್ಟ್ರೀಯ ಜೀವನೋಪಾಯ ಅಭಿಯಾನ ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ ಬೆಂಗಳೂರ ಹಾಗೂ ಗದಗ ಬೆಟಗೇರಿ ನಗರಸಭೆ ಸಂಯುಕ್ತ ಆಶ್ರಯದಲ್ಲಿ ಆಹಾರ ಸುರಕ್ಷತೆ ತರಬೇತಿ ಹಾಗೂ ಪಿಎಂ ಸ್ವನಿಧಿ ಕಾರ್ಯಕ್ರಮ ನಗರದ ತಿಲಕ ಪಾರ್ಕ ಹತ್ತಿರ ಗುರುವಾರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕೃಷ್ಣಗೌಡ ಎಚ್ ಪಾಟೀಲ ಉದ್ಘಾಟಿಸಿ ಮಾತನಾಡಿದರು. ಅಕ್ಬರಸಾಬ್ ಬಬರ್ಚಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮುಕ್ತುಂ ಸಾಬ್ ನಾಲಬಂದ ಅಧ್ಯಕ್ಷತೆ ವಹಿಸಿದ್ದರು. ವಿಭಾಗೀಯ ಅಧಿಕಾರಿ ಗಂಗಪ್ಪ ಎಂ ಅವರು ಲೈಸೆನ್ಸ್ ವಿತರಣೆ ಮಾಡಿದರು. ಮುಖ್ಯ ಅತಿಥಿಗಳಾಗಿ ಬಸವರಾಜ ಮಲ್ಲೂರ, ಸಂತೋಷ ಎಂವಿ, ಶಿವಾನಂದ ಪೋಶೆಟ್ಟಿ, ಉಮರ ಫಾರೂಕ್ ಹುಬ್ಬಳ್ಳಿ, ಶ್ರೀಶೈಲ್ಗೌಡ ಸಂಕನಗೌಡ್ರ, ಶ್ರೀಮತಿ ಅಶ್ವಿನಿ ಬಳ್ಳಾರಿ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಪಟ್ಟಣ ಸಮಿತಿಯ ಸದಸ್ಯರು ಭಾಗವಹಿಸಿದ್ದರು.
ತಿಳ್ಕೊಂಡೆ ಒಂದು ಟೂ ಡೇಸಲ್ಲಿ ಎಲ್ಲ ತಿಳ್ಕೊಂಡಾದ್ಮೇಲೆ ಏಕಾಏಕಿ ಫೀಲ್ಡ್ಗೆ ಇಳಿದ್ಬಿಟ್ಟಿವಿ ನಾವು. She for example Shivani hotel ಎಲ್ಲ ಕಡೆ ಹೋದ್ ಹೋದಲ್ಲೆಲ್ಲ ನಾನು ಒಂದು ನನಗೆ ಒಂದು ಲಕ್ಷ ತನಕ ಫೈನ್ ಹಾಕ್ಲಿಕ್ಕೆ ಅವಕಾಶ ಇತ್ತು. ನಾನು ನಿಮ್ಮ ಎಗ್ ರೈಸ್ ಬಂಡಿ ಮಾಲೀಕರು, ಸಣ್ಣ ಸಣ್ಣ ವ್ಯಾಪಾರಸ್ಥರ ಕಡೆ ಬರಲಿಲ್ಲ. ಅವರೆಲ್ಲ ಸರ್ ಇವರು ಅದು ಮಾಡ್ತಾರೆ ಇದು ಮಾಡ್ತಾರೆ ಏನೆಲ್ಲ ಹೇಳಿದರು. ನಾನು ಇವ್ರಿಗೆ ಟೈಟ್ ಮಾಡೋದು ಬೇಡ, ದೊಡ್ಡ ದೊಡ್ಡ ಮಾಲೀಕರುಗಳಿಗೆ ಫಸ್ಟ್ ಟೈಟ್ ಮಾಡೋಣ ಅಂತ ಹೇಳಿ ಒಂದು ಏಳೆಂಟು ಕಡೆ ಹೋದಲ್ಲೆಲ್ಲ ಒಂದೊಂದು ಲಕ್ಷ ಒಂದೊಂದು ಲಕ್ಷ ಫೈನ್ ಹಾಕ್ಬಿಟ್ಟಿದ್ರು. ನನಗೆ ಫೈನ್ ಹಾಕಿದ ಮೇಲೆ ಈ ಫೋನ್ ಬರ್ತಾವೇನೋ ಅಂತ ಬಹಳ ನಿರೀಕ್ಷೆಯಲ್ಲಿದ್ದು, ಯಾವ ಫೋನ್ಗಳು ಬರಲಿಲ್ಲ. ಅಂದರೆ ಇದರ ಅರ್ಥ ಏನಂದರೆ, ನಾವು ಇವತ್ತು ಆಹಾರವನ್ನು ಸುರಕ್ಷತೆಯ ಗುಣಮಟ್ಟ ಕಾಪಾಡಿಕೊಳ್ಳೋದ್ರ ಜೊತೆಗೆ ನೀವೇನು ಪ್ರತಿಯೊಬ್ಬರು ಕೂಡ ವ್ಯಾಪಾರ ಮಾಡ್ತೀರಿ, ಬೀದಿಯಲ್ಲಿ ಇನ್ನು ಕೆಲವೊಂದು ಅಂಗಡಿಗಳಲ್ಲಿ ಕೂತ್ಕೊಂಡು ಏನು ಮಾಡ್ತೀರಿ. ನಾನು ಅಲ್ಲಿ ಹೋದರೆ ನಿಮ್ಮ ಕಡೆ ಲೈಸೆನ್ಸ್ ಇದೆ ಅಂತ ಕೇಳಿದ್ರೆ ಲೈಸೆನ್ಸ್ ಇಲ್ಲ, ಅವ್ರಿಗೆ ಅವೇರ್ನೆಸ್ಸೇ ಇಲ್ಲ ಅದ್ರ ಬಗ್ಗೆ. ಅದಕ್ಕೆ ನಾವು ಹನ್ನೊಂದನೇ ತಾರೀಕಿಂದ ಹದಿನೈದನೇ ತಾರೀಕಿನವರೆಗೆ ಒಂದು ವಿಶೇಷ ಆಂದೋಲನ ಅಂತ ಮಾಡಿದ್ವು ಏಳು ತಾಲೂಕಿನ ವ್ಯಾಪ್ತಿಯಲ್ಲಿ. ಅದೇ ರೀತಿ ಗದಗ ತಾಲೂಕಿನಲ್ಲಿ ಕೂಡ ವಿಶೇಷ ಆಂದೋಲನ ಅಂತ ಮಾಡಿ ಯಾರಿಗೆ ಲೈಸೆನ್ಸ್ ಇಲ್ಲ ಅವರನ್ನು ಗುರುತಿಸಿ ಇವತ್ತು ಕನಿಷ್ಠ ಎರಡು ನೂರು ಲೈಸೆನ್ಸ್ಗಳನ್ನು ಉಚಿತವಾಗಿ ನಿಮಗೆ ಕೊಡ್ತಾ ಇದ್ದೀವಿ. ಇಷ್ಟೇ ಅಲ್ಲ, ಇನ್ನು ಸಾಕಷ್ಟು ಜನ ಬೀದಿ ಬದಿ ವ್ಯಾಪಾರಸ್ಥರು ಲೈಸೆನ್ಸ್ ಹೊಂದದೇ ಇದ್ದವರಿದ್ದಾರೆ. ನೀವು ಏನು ಕೊಡಬೇಕಾಗಿಲ್ಲ, ನಯ ಪೈಸೆ ಕೊಡೋದು ಬೇಕಾಗಿಲ್ಲ. ಒಂದು ಆಧಾರ್ ಕಾರ್ಡ್, ಎರಡು ಫೋಟೋ, ಇಷ್ಟನ್ನು ನಮ್ಮ ಫುಡ್ ಸೇಫ್ಟಿ ಆಫೀಸರ್ ಕೊಟ್ಟರೆ ಸಾಕು, ಉಚಿತವಾಗಿ ನಿಮ್ಗೆ ಲೈಸೆನ್ಸ್ ಕೊಡ್ತೀವಿ. ಲೈಸೆನ್ಸ್ ಕೊಟ್ಟಾಗ ನೀವು ಧೈರ್ಯವಾಗಿ ಕೆಲ ನೀವು ವ್ಯಾಪಾರವನ್ನು ಮಾಡ್ಬೋದು. ನಿಮ್ಮ ಉದ್ಯಮೆಯನ್ನ ನೀವು ಕಣ್ ಖಂಡಿತವಾಗ್ಲೂ ನಡೆಸ್ಬೋದು. ಬಟ್ ಲೈಸೆನ್ಸ್ ಕೊಟ್ಟ ಮೇಲೆ ನಿಮಗೂ ಒಂದು ಕಟ್ಟಳೆಗಳು ಇರ್ತವೆ. ನೀವು ಹೆಂಗ್ ಬೇಕಂಗೆ ಅಡಿಗೆ ಮಾಡೋದು, ಹೆಂಗ್ ಬೇಕು ಹಂಗೆ ಮಾರೋದು, ಹೆಂಗ್ ಬೇಕಂಗೆ ತಿನ್ನೋದು ಆಗೋದಿಲ್ಲ. ಮೂರು ಥರದ ಕಲಬೆರಕೆಗಳಿರ್ತದೆ. ಒಂದು ರಾಸಾಯನಿಕ ಕಲಬೆರಕೆ ಇರ್ತದೆ, ಇನ್ನೊಂದು ಭೌತಿಕ ಕಲಬೆರಕೆ ಇರ್ತದೆ, ಇನ್ನೊಂದು ಜೈವಿಕ ಕಲಬೆರಕೆ ಇರ್ತದೆ. ರಾಸಾಯನಿಕ ಕಲಬೆರಕೆ ಅಂದರೆ ನೀವು ಎಗ್ ರೈಸ್ಗಳಲ್ಲಿ ಯಾವುದೋ ಒಂದು ಕೆಮಿಕಲ್ ಹಾಕ್ಬಿಡ್ತೀರಿ ಚೆನ್ನಾಗಿ ಟೇಸ್ಟ್ ಮಾಡಬೇಕು ಅಂತ, ಅದರಿಂದ ದೊಡ್ಡ ಹಾನಿ ಇದೆ. ನಾವು ಟೇಸ್ಟ್ ಇದೆ ಅಂತೇಳಿ ತಿಂದುಬಿಡ್ತೀವಿ. ಇನ್ನು ದೈವಿಕ ಜೈವಿಕ ಹಾನಿ, ಜೈವಿಕ ಹಾನಿ ಅಂದರೆ ಸೂಕ್ಷ್ಮಾಣು ಜೀವಿಗಳು, ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರ, ಫಂಗಸ್ ಅವೆಲ್ಲ ಕೂತ್ ಕೂತಿರ್ತದೆ, ಅದನ್ನು ಪ್ರಿಪೇರ್ ಮಾಡಿಬಿಡೋದು. ಇನ್ನೊಂದು ಭೌತಿಕ ಕಲಬೆರಕೆ, ರೋಡಲ್ಲಿ ಇಲ್ಲೇ ಬ ಎಗ್ ರೈಸ್ ಬಂಡಿಗಳು ಇರ್ತದೆ, ಅದಕ್ಕೆ ಪ್ರಿಕಾಷನ್ಸ್ ತಗೋಬೇಕು. ಅಲ್ಲಿ ಅಡಿಗೆ ಮಾಡಲ್ಲಿ ನಾನು ಜಸ್ಟ್ ಹೇಳ್ತೀನಿ, ನಾವೆಲ್ಲ ದೊಡ್ಡ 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 ಹೋಟ್ಲಲ್ಲಿ ಎಲ್ಲರ ಫ್ರೆಂಡ್ ಜೊತೆ ಹೋಗಿ ಕೂತ್ಕೊಂಡಾಗ ಎಷ್ಟು ನೆಮ್ಮದಿಯಾಗಿ ಊಟ ಮಾಡಿ ಬರ್ತೀವಿ. ಬಟ್ ಆ ಶಿವಾನಿ ಹೋಟೆಲಲ್ಲಿ ನೋಡಿದ್ದು ನನಗೆ ಆಶ್ಚರ್ಯ ಆಯಿತು, ಹಿಂಗೆಲ್ಲ ಇರ್ತದ ಇದು ಫುಡ್ಡು ಅಂತ. ಆ ಫಂಗಸ್ ಬಂದು ಬೂದ್ ಹತ್ತಿರೋದು ಮಟನ್ ಅವೆಲ್ಲ ಫ್ರಿಜ್ಜಲ್ಲಿಟ್ಟು ಇಷ್ಟೆತ್ತರ ಫಂಗಸ್ ಬಂದಿದೆ. ಅದನ್ನು ನಿಮಗೆ ಫ್ರೈ ಮಾಡಿ ಕೊಡ್ತಾ ಇದ್ರೆ ನೀವು ಆರಾಮ್ಸೆ ತಿನ್ಕೊಂಡು ಬರ್ತಾ ಇದ್ರಿ. ಅದರಿಂದ ಎಷ್ಟು ಕ್ಯಾನ್ಸರ್ ರೋಗಗಳು, ವಾಂತಿ, ಭೇದಿ, ಜ್ವರ, ಎಲ್ಲ ರೀತಿಯ ಕಾಯಿಲೆಗಳು ಬರ್ತವೆ. ಅದಕ್ಕೆ ದಯವಿಟ್ಟು ನಾನು ಏನು ಹೇಳ್ತಿದ್ದೀನಿ, ಯಾರು ಲೈಸೆನ್ಸ್ ಹೊಂದಿಲ್ಲ ಅವರೆಲ್ಲರೂ ಉಚಿತವಾಗಿ ಲೈಸೆನ್ಸ್ ಪಡೆದಿ. ಲೈಸೆನ್ಸ್ ಪಡೆದು ನೀವು ಆಹಾರ ಏನು ತಯಾರು ಮಾಡ್ತೀರಿ, ನೀವು ನಿಮ್ಮ ಆರ್ಥಿಕವಾಗಿ ನೀವು ಸಬಲೀಕರಣರಾಗ್ರಿ, ಬೇಡ ಅನ್ನೋದಿಲ್ಲ. ಅಷ್ಟೇ ರೀತಿಯಲ್ಲಿ ಸಾರ್ವಜನಿಕರದು, ಜನರದು ಕೂಡ ಆರೋಗ್ಯದ ಕೂಡ ಕೂಡ ನಾವು ಲಕ್ಷ್ಯ ಕೊಡಬೇಕಾಗ್ತದೆ. ದುಡ್ಡು ಕೊಟ್ಟು ತಗೊಂಡೋಗಿ ಅವ್ರ ಆರೋಗ್ಯ ಕೆಟ್ಟು ಅವರು ಇದಾಗೋದು ಬೇಡ. ನೀವುಗಳು ಕೂಡ ಕ್ಯಾಪ್ ಹಾಕ್ಕೊಳ್ಳೋದು, ಹ್ಯಾಂಡ್ ಗ್ಲೌಸ್ ಹಾಕ್ಕೊಳ್ಳೋದು, ಶುದ್ಧವಾದ ನೀರನ್ನು ಉಪಯೋಗಿಸೋದು ಅಡಿಗೆಗೆ, ಅಲ್ಲಿ ಕ್ಲೀನ್ ಇಟ್ಕೊಳ್ಳೋದು, ಇವನ್ನೆಲ್ಲ ಮಾಡಿದರೆ ಒಂದು ಫಿಫ್ಟಿ ಪರ್ಸೆಂಟ್ ನಾವು ರಿಡ್ಯೂಸ್ ಮಾಡ್ಬೋದು. ಆ ಕಾರಣಕ್ಕೋಸ್ಕರ ಇವತ್ತು ಭಾಳ ಒಂದು ಮೀನಿಂಗ್ಫುಲ್ ಪ್ರೋಗ್ರಾಮ್ ಇದೆ ಆ್ಯಕ್ಚುಲಿ. ಉಚಿತವಾಗಿ ಲೈಸೆನ್ಸ್ ಕೊಟ್ಟು ನಮ್ಮ ಎಸ್ಪೆಷಲಿ ಮಲ್ಲು ನಮ್ಮ ಭಾಷಾ ಸಾಬಂತೂ ನಾನು ಕಮಿಷನರ್ ಇನ್ಚಾರ್ಜ್ ಇದ್ದಾಗೆ ಬೆನ್ನ ಹತ್ಬಿಡ್ತಿದ್ರು ಅವರು. ಇದು ಇಲಾಖೆಗೆ ಬಂದ ಮೇಲೆ ಮತ್ತೆ ಭಾಷಾ ಸಾಬ್ ಇಲ್ಲೇ ಮತ್ತೆ ಇಲ್ಲೇ ಬಂದ್ಬಿಟ್ಟಲ್ಲ ಅಂತ. ಆ ಇಲ್ಲಿ ಕೂಡ ಇವತ್ತು ಎರಡು ನೂರು ಲೈಸೆನ್ಸ್ ಕೊಡ್ತಾ ಇದ್ವಿ. ಇದೇ ರೀತಿ ಬೇರೆ ತಾಲೂಕುಗಳಲ್ಲಿ ಕೂಡ ಕೊಡ್ತಾ ಇದ್ವಿ, ಇನ್ನೂ ಹೆಚ್ಚಿಗೆ ಕೊಡ್ತಾ ಇದ್ವಿ ಉಚಿತವಾಗಿ. ದಯವಿಟ್ಟು ನೀವು ಒಂದು ಆಧಾರ್ ಕಾರ್ಡ್, ಎರಡು ಫೋಟೋವನ್ನ ನಮ್ಮ ಫುಡ್ ಸೇಫ್ಟಿ ಆಫೀಸರ್ ಕೊಡಿ. ಖಂಡಿತವಾಗಿ ಉಚಿತ ಲೈಸೆನ್ಸ್ ಕೊಡೋದ್ರ ಜೊತೆಗೆ ನಮಗೆ ಇನ್ನೂ ಒಂದು ಆಶ್ಚರ್ಯ ಆಯಿತು, ಆ ಜಿಲ್ಲಾ ಉಸ್ತುವಾರಿ ಸಚಿವರ ಕಡೆಯಿಂದ ಇವತ್ತು ಈ ಕಾರ್ಯಕ್ರಮ ನಡೆದಿದ್ರೆ ಇನ್ನೂ ಬಹಳ ಖುಷಿ ಪಡೋರಿದ್ರು.
ಅದು ಕೂಡ ನಾವು ಇನ್ನೂ ಒಂದು ದಿವಸ ನಾವು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಒಂದು ಎರಡು ಸಾವಿರ ಮೂರು ಸಾವಿರ ಗಟ್ಟಲೆ ಲೈಸೆನ್ಸನ್ನು ರೆಡಿ ಮಾಡಿ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಅಚ್ಚುಕಟ್ಟಾಗಿ ನಮ್ಮ ಆಡಿಟೋರಿಯಂ ಹಾಲ್ನಲ್ಲಿ ಸಾಹೇಬ್ರು ಕರೆದು ಅವರ ಅಧ್ಯಕ್ಷತೆಯಲ್ಲಿ ಕೂಡ ನಾನು ಇದನ್ನು ಮಾಡೋ ಪ್ಲ್ಯಾನಲ್ಲಿ ಇದ್ದೀವಿ. ಅದನ್ನು ಕೂಡ ಮುಂದೆ ಮಾಡೋಣ. ಅದಕ್ಕೆಲ್ಲದಕ್ಕೂ ನೀವು ನಮಗೆ ಸಹಕಾರ ಇರಬೇಕು ಇಲಾಖೆಗೆ. ನಾವು ಕೂಡ ಖಂಡಿತವಾಗೂ ನಿಮಗೆ ಇರ್ತೀವಿ. ಅಧಿಕಾರಿಗಳಿರೋದು ಏನಕ್ಕೆ? ನಮಗೋಸ್ಕರ ಅಲ್ಲ, ನಿಮಗೋಸ್ಕರ. ನೀವಿರೋದ್ರಿಂದ ನಾವು ಅಧಿಕಾರಿಗಳು ಇಲ್ಲಿ ಕೆಲಸ ಮಾಡ್ಬೋದು. ನೀವಿರಲಿಲ್ಲ ಅಂದ್ರೆ ನಮ್ದೇನು ಕೆಲಸ ಇರ್ತದೆ ಇಲ್ಲಿ? ಅದಕ್ಕೋಸ್ಕರ ಬೀದಿ ಬದಿ ವ್ಯಾಪಾರಸ್ಥರು ದಯವಿಟ್ಟು ಆಹಾರ ಸುರಕ್ಷತಾ ಇಲಾಖೆ ಏನು ಗೈಡ್ಲೈನ್ಸ್ ಇದೆ ಅವುಗಳನ್ನೆಲ್ಲ ನೀವು ದಯವಿಟ್ಟು ಫಾಲೋ ಮಾಡಬೇಕು. ಫಾಲೋ ಮಾಡೋದ್ರ ಜೊತೆಗೆ ಅಳವಡಿಸಬೇಕು. ನಿಮ್ಮ ಆರೋಗ್ಯನೂ ಮುಖ್ಯ, ನಿಮ್ಮ ಆರ್ಥಿಕ ಅಭಿವೃದ್ಧಿ ಕೂಡ ಮುಖ್ಯ, ಸಾರ್ವಜನಿಕರ ಆರೋಗ್ಯ ಕೂಡ ಮುಖ್ಯ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಇಲಾಖೆ ಜೊತೆ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನೂ ತಾವು ಸಮಾಜದಲ್ಲಿ ಬೆಳೀಲಿ ಅಂತ ಹೇಳಿ ನಾನು ಕೂಡ ವಿನಂತಿಸಿ, ಇನ್ನು ಕೃಷ್ಣಗೌಡರು ಸರ್ ಮಾತಾಡೋರಿದ್ದಾರೆ. ಆ್ಯಕ್ಚುಲಿ ನನಗೆ ಇವತ್ತು ಲಕ್ಷ್ಮೇಶ್ವರ್ ಬಂದಿದೆ, ರೈತ ಸಂಘಟನೆಗಳಲ್ಲಿ ಧರಣಿ ಮಾಡ್ತಾ ಇದ್ದಾರೆ, ಹೋಗ್ಬೇಕಾಗಿತ್ತು. ನಮ್ಮ ಫುಡ್ ಸೇಫ್ಟಿ ಆಫೀಸರ್ ಇಲ್ಲ ಸರ್, ಒಂದು ಐದು ನಿಮಿಷ ಬಂದೋಗಿ ಐದು ನಿಮಿಷ ಬಂದೋಗಿ ಅಂತ ಹೇಳಿದರು. ನಾನು ಅನಿವಾರ್ಯವಾಗಿ ಬರಲೇಬೇಕಾಯಿತು. ನಾನು ಕೃಷ್ಣಗೌಡ ಸರ್ ಮಾತಾಡಿದ ಮೇಲೆ ನಾನು ಈ ಕಾರ್ಯಕ್ರಮದಿಂದ ಹೊರಡ್ತೀನಿ. ಇನ್ನೂ ಇದು ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಇದನ್ನು ಪಾಲ್ಗೊಂಡು ಲೈಸೆನ್ಸ್ ಪಡೀರಿ ಅಂತೇಳಿ ವಿನಂತಿಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿ ಇಲ್ಲಿ ಲೈಸೆನ್ಸ್ ವಿತರಣೆ ಮಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಒಂದು ಕಾಲಿತ್ತು ಹತ್ತೊಂಬತ್ತು ನೂರ ಅರವತ್ತರಾಗೆಲ್ಲ ನಮ್ಮ ಈ ಸ್ವತಂತ್ರ ಚಳುವಳಿ ಆದಮೇಲೆ, ನಮಗೆ ಸ್ವತಂತ್ರ ಸಿಕ್ಕಿದ ಮೇಲೆ ಫುಡ್ ಶಾರ್ಟೇಜ್ ಇರ್ತಿತ್ತು. ಅವಾಗ ಫೆಮೈನ್ ಫೆಮೈನ್ ಇರ್ತಿತ್ತು. ಅವಾಗ ಅನ್ನಕ್ಕೂ ನಮಗೆ ಕೊರತೆ ಆಗಿತ್ತು. ಹೊರದೇಶದಿಂದ ಅನ್ನ ಕೂಡ ನಾವು ಇಂಪೋರ್ಟ್ ಮಾಡ್ಕೊಂಡು ನಮ್ಮ ದೇಶದಾಗ ಹಂಚಿಕೆ ಮಾಡ್ತಿದ್ದ ಆಗಿನ ಪರಿಸ್ಥಿತಿ. ಅವಾಗ ಫುಡ್ ಶಾರ್ಟೇಜ್ ಆಯ್ತು ಅಂತಂದಕ್ಕೆ ನಮ್ಮ ರಾಷ್ಟ್ರದಲ್ಲಿ ಈ ಪಬ್ಲಿಕ್ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಪ್ರಾರಂಭ ಆಯ್ತು. ಅದರ ಮೂಲಕ ಈಗೆಲ್ಲ ಇವು ನಮ್ಮ ಬೇರೆ ಬೇರೆ ಆಹಾರ ಇಲಾಖೆ ಇರ್ಬೋದು, ಬೇರೆ ಬೇರೆ ಇಲಾಖೆ ಇರ್ಬೋದು, ಇವೆಲ್ಲವೂ ಇದಕ್ಕೇನಾದರೂ ಫೌಂಡೇಶನ್ ಆಗಿತ್ತು ಅಂದ್ರ ಅವಾಗ ಇರ್ತಕ್ಕಂಥ ಫುಡ್ ಶಾರ್ಟೇಜ್ ಕ್ರೈಸಿಸ್ ದಿಂತ್ರ. ಈಗ ನಾವು ಸ್ವತಂತ್ರ ಸಿಕ್ಕ ಎಪ್ಪತ್ತೈದು ವರ್ಷದ ನಂತರ ಈಗೂ ಹಲವಾರು ಬೇರೆ ಬೇರೆ ಅಡಿಷ್ನಲ್ ಕ್ರಾಪ್ಸ್ ನಮಗೇನಾದ್ರೂ ಶಾರ್ಟೇಜ್ ಆಗ್ಬೋದು. ಆದ್ರೆ ನಮಗೆ ಯಾವತ್ತೂ ಅನ್ನಕ್ಕೂ ಕೊರತೆ ಆಗ್ಲಾರ್ದಂಗೆ ನೋಡ್ಕೊಳ್ಳುವಂಥ ರಾಜ್ಯ ರಾಷ್ಟ್ರ ನಾವು ಆಗ್ಬಿಟ್ಟಿವಿ ಈಗ.
ಅವಾಗ ಫುಡ್ ಶಾರ್ಟೇಜ್ ಇರ್ತಿತ್ತು. ಎಪ್ಪತ್ತೈದು ವರ್ಷ, ಎಪ್ಪತ್ತೇಳು ವರ್ಷ ಆಯ್ತು ನಮ್ಮ ಸ್ವತಂತ್ರ ಬಂದ ಮೇಲೆ, ಭಾರತ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ. ಇವಾಗ ನಾವೆಲ್ಲರೂ ಫುಡ್ ಕ್ವಾಲಿಟಿ ಬಗ್ಗೆ ಮಾತಾಡಕತ್ತೀವಿ. ನೀವು ಮಾಡುವಂಥ, ನೀವು ಮಾರಾಟ ಮಾಡುವಂಥ ಆಹಾರ ಗುಣಮಟ್ಟವಾಗಿರ್ಬೇಕು, ಅದ್ರ ಬಗ್ಗೆ ನಾವು ಚರ್ಚೆ ಮಾಡಕತ್ತೀವಿ. ನಮ್ಮ ಫುಡ್ ಆಫೀಸರ್ ಅವರಾತು, ನಮ್ಮ ಗಂಗಪ್ಪ ಸರ್ ಅವರಾತು ನಮಗೆ ವಿಶ್ಲೇಷಣೆ ಮಾಡಿದರು, ಯಾವ ರೀತಿ ನೀವು ಪದ್ಧತಿಗಳನ್ನ ರೂಢಿ ಮಾಡ್ಕೋಬೇಕು, ಅದರ ಮೂಲಕ ನಿಮ್ಮ ವಹಿವಾಟು ಇನ್ನ ಹೆಚ್ಚಿಗೆ ಆಗ್ಬೇಕು ಅಂತಂದ ಅವರ ವಿಶೇಷ ಮಾರ್ಗದರ್ಶನ ಏನು ತಮ್ಮ ಕಡೆ ಆಗಿತ್ತು. ಇದ್ರ ಬಗ್ಗೆ ನೀವೆಲ್ಲರೂ ಗಂಭೀರವಾಗಿ ಅದನ್ನ ಪರಿಗಣಿಸ್ಬೇಕು. ಒಂದು ನಾನು ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ, ಈ ವ್ಯವಸ್ಥೆದಾಗ ಯಾರಾದ್ರೂ ನಿಮಗ ಇಂಥ ಒಂದು ವಿಷಯವನ್ನ ಇಟ್ಕೊಂಡು ಹರಾಸ್ಮೆಂಟ್ ಮಾಡಕತ್ತಿದ್ರು ಅಂದ್ರ, ನೀವು ಎಲ್ಲ ರೀತಿಯ ಗುಣಮಟ್ಟವನ್ನ ಕಾಪಾಡ್ಕೊಂಡು ಬರುವಂತ ಎಲ್ಲ ವ್ಯವಸ್ಥೆ ನಮ್ ನಿಮ್ಮಲ್ಲಿದ್ದಾಗ ಕೂಡ ನಿಮಗ ವ್ಯವಸ್ಥೆ ಮೂಲಕ ಏನಾದರೂ ಹರಾಸ್ಮೆಂಟ್ ಆಗಕತ್ತಿತ್ತು ಅಂದ್ರೆ, ನಾನು ಒಬ್ಬ ಜವಾಬ್ದಾರಿಯಾದಂಥ ಯುವಕನಾಗಿ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೀನಿ. ದಯವಿಟ್ಟು ಅದನ್ನ ನಮ್ಮ ಗಮನಕ್ಕೆ ತಗೊಂಡ್ಬರುವಂಥ ಕೆಲಸ ನಿಮ್ಮ ಕಡೆ ಅಂತ ಆಯ್ತು ಅಂದ್ರೆ ಸಂಬಂಧಪಟ್ಟವ್ರಿಗೆ ಅದನ್ನ ಗಮನಕ್ಕೆ ತಂದು ಅದನ್ನ ನಿವಾರಣೆ ಮಾಡುವ ಜವಾಬ್ದಾರಿ ನಾವು ತಗೊಂತೀವಿ. ಅದರ ಬದಲಾಗಿ ವ್ಯಾಪಾರದ ಮೋಹಕ್ಕೆ ನೀವು ಒಳಗಾಗಿ ಎಲ್ಲೋ ಒಂದ್ ಕಡೆ ಕ್ವಾಲಿಟಿದಾಗ ನೀವು ಏರ್ಪೇರ್ ಮಾಡಿದ್ರಿ, ಯಾರಾದ್ರೂ ಅದನ್ನ ಬಟ್ ಮಾಡಿದ್ರು, ಆ ಬಟ್ ಮಾಡಿದ ಮೇಲೆ ಸಂಬಂಧಪಟ್ಟಂತ ವ್ಯವಸ್ಥೆಯ ಅಧಿಕಾರಿ ವರ್ಗದವರು ನಿಮ್ಮ ಮೇಲೆ ಏನಾದರೂ ಆಕ್ಷನ್ ತಗೊಳ್ಳುವಂತ ಅನಿವಾರ್ಯತೆದಾಗ ಅವ್ರು ಬಂದ್ರು ಅಂದ್ರೆ ನೀವು ಅದಕ್ಕೆ ಸ್ಪಂದನೆ ಮಾಡ್ರಿ. ನಿಮ್ಮ ಕಡೆಯಿಂದ ತಪ್ಪಾಗಿತ್ತು ಅಂದ್ರೆ ತಪ್ಪಾಗೈತಿ ಅಂತ ಒಪ್ಕೊಳ್ಳೋದ್ರಾಗ ಏನ್ ತಪ್ಪಿಲ್ಲ, ತಪ್ಪಾಗೈತಿ ತಪ್ಪಾಗಿರ್ಬೋದು. ಅವ್ರೇನ್ ನಿಮಗ ಅನ್ಯಾಯ ಮಾಡ್ಬೇಕು, ನಿಮಗ್ ಹರಾಸ್ಮೆಂಟ್ ಮಾಡ್ಬೇಕು ಅನ್ನೋದಕ್ಕೆ ಸರ್ಕಾರದಾಗ ಅವ್ರಿಗೆ ನೌಕರಿ ಸಿಕ್ಕಿಲ್ಲ. ಸರ್ಕಾರದಾಗ ಅವ್ರಿಗೆ ನೌಕರಿ ಸಿಕ್ಕೈತಿ, ಅವ್ರು ಒಂದು ಡಿಪಾರ್ಟ್ಮೆಂಟ್ ಇರ್ಬೋದು, ಒಂದು ಹುದ್ದೆಕ ಅವ್ರವ್ರ ಇದ್ರ ಮೇಲೆ ಹೋಗಿರ್ತಾರ. ಅವ್ರು ಯಾವುದೇ ರೀತಿಯ ಹರಾಸ್ಮೆಂಟ್ ಆಗ್ಲಾರ್ದಂಗ್ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದೆಷ್ಟು ಅವ್ರದ್ದು ಅಷ್ಟೇ ಇರ್ತೈತಿ. ಆದ್ರೆ ಎಲ್ಲೋ ಒಂದ್ ಕಡೆ ತಪ್ಪಾದಂತ ಸಂದರ್ಭದಾಗ ಬಹಳಷ್ಟು ಮಂದಿ ನನ್ನನ್ನು ಹಿಡ್ಕೊಂಡೇ ಹೇಳ್ತೀನಿ, ನಾವು ತಪ್ಪು ಮಾಡೀವಿ ಅಂದ್ರೆ ನಾವ್ ಯಾರು ಒಪ್ಕೊಳಂಗಿಲ್ಲ. ಮಾನವನ ಮನಸ್ಥಿತಿ.
ಬಾಜು ಕುಂತವ್ರು ನೀವು ತಪ್ಪದಿರಿ ಅಂತಂದ್ರೆ ನಾ ತಪ್ಪಲ್ಲನ ಅನ್ನೋ, ನಾನು ಹೌದು ನಾ ತಪ್ಪು ಮಾಡೀನಿ ಅಂತಂದು ಒಪ್ಕೊಳ್ಳುವಂಥ ಮನಸ್ಥಿತಿಗೆ ಇನ್ನ ನಾವು ಹೋಗಿಲ್ಲ. ಆದ್ರೆ ನೀವೆಲ್ಲರೂ ಸ್ವಾಭಿಮಾನದಿಂತ್ರ ಬದುಕುವಂಥ ವ್ಯಾಪಾರಸ್ಥರು. ನೀವು ಬೀದಿ ಬದಿ ವ್ಯಾಪಾರಸ್ಥರು. ನಮ್ಮ ಅಪ್ಪಾಜಿಯವರು ನಮ್ಮ ದೊಡ್ಡಪ್ಪವರು ಕಾಯಂ ಹೇಳ್ತಿರ್ತಾರ, ನಿಮಗ್ ಗೊತ್ತೈತಿ ನಿಮ್ಮ ಮೇಲೆ ಅವ್ರು ಎಷ್ಟು ಪ್ರೀತಿ ಮಾಡ್ತಾರ ಅಂತ, ನಿಮ್ಮ ಮೇಲೆ ಅವ್ರ ಪ್ರೀತಿ ಎಷ್ಟೈತಿ ಅಂತಂದ ಅವರ ಮಗನಾಗಿರ್ತಕ್ಕಂಥ ನಾನು ಅದನ್ನ ಹೇಳುವಂತ ಅವಶ್ಯಕತೆನೇ ಇಲ್ಲ. ನಿಮಗ ನನ್ಕಿಂತ ಹೆಚ್ಚು ಗೊತ್ತೈತಿ. ನೀವು ನನ್ನನ್ನು ನೋಡಿ ಈಗ ಒಂದು ಮೂರ್ನಾಲ್ಕೈದು ವರ್ಷದಿಂದ ನೀವು ನನ್ನನ್ನು ನೋಡ್ತಿರ್ಬೋದು, ಆದ್ರೆ ನನ್ನ ವಯಸ್ಸು ಎಷ್ಟೈತಿ ಅಷ್ಟು ವರ್ಷದಿಂದ ನೀವು ಅವ್ರನ್ನ ನೋಡ್ಕೊಂಡು ಬರುವಂತ ಹಿರಿಯರು ನೀವೆಲ್ಲರೂ ಅದಿರಿ. ಅವ್ರು ನಿಮ್ಮನ್ನ ಎಷ್ಟು ಕಾಳಜಿ ಮಾಡ್ತಾರ ಅನ್ನೋದ್ರ ಬಗ್ಗೆ ನಿಮಗ ಪೂರ್ಣ ಮಾಹಿತಿ ಐತಿ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಆಹಾರ ಸುರಕ್ಷತೆಯ ಬಗ್ಗೆ ಮಾರ್ಗದರ್ಶನ. ಒಂದು ನಾನು ನಮ್ಮ ಅಧಿಕಾರಿ ವರ್ಗದವ್ರ ಜೊತೆ ಹಂಚ್ಕೊಂಡ್ರೆ ತಪ್ಪಾಗಕ್ಕಿಲ್ಲ. ಇದು ಒಂದಮನೆ ಪದ್ಧತಿ ಇದ್ದಂಗ್ರಿ ಇದು ನಮ್ಮ ಗದಗದಾಗ ವಿಶೇಷವಾಗಿ. ಅದು ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಯಾವುದೋ ಒಂದು ಕಾರ್ಯಕ್ರಮ ಇರಲಿ, ಅದು ನಮ್ಮ ಲೇಬರ್ ಡಿಪಾರ್ಟ್ಮೆಂಟ್ ಇಂತ್ರ ನಡೆದಿರುವಂಥ ಕಾರ್ಯಕ್ರಮ ಇರಲಿ, ಅದು ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ವತಿಯಿಂದ ನಡೆದಿರುವಂಥ ಕಾರ್ಯಕ್ರಮ ಇರಲಿ, ಒಂದು ನಮೂನಿ ಪ್ರೋಟೋಕಾಲ್ ಇದ್ದಂಗೆ. ಇಲ್ಲಿ ಸೇರಿರ್ತಕ್ಕಂಥವ್ರು ಯಾರು ಗುಣಮಟ್ಟವನ್ನ ಕಡಿಮೆ ಮಾಡಿ ಅನ್ಯಾಯದ ಮೂಲಕ ರೊಕ್ಕ ಮಾಡಬೇಕು ಅನ್ನುವಂಥ ಮನಸ್ಥಿತಿಯಾಗಿ ಯಾರ್ಯಾರು ಇಲ್ಲಿ ಅವರು ಇವರೆಲ್ಲರೂ ಭಾರಿ ನಮಗ ಮನಸ್ಸಿಗೆ ಹತ್ತಿರ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಸ್ಥರು, ಮನಸ್ಸಿಗೆ ಹತ್ತಿರ ಇರ್ತಕ್ಕಂಥ ನೀವೆಲ್ಲರೂ ಇನ್ನ ಹೆಚ್ಚು ಇದ್ರ ಬಗ್ಗೆ ಕಾಳಜಿ ವಹಿಸ್ಬೇಕು. ನೀವು ಸ್ವಯಂ ಪ್ರೇರಿತವಾಗಿ ಗುಣಮಟ್ಟವನ್ನ ಕಮ್ಮಿ ಮಾಡಿ ನಿಮ್ ವ್ಯಾಪಾರ ಜಾಸ್ತಿ ಮಾಡ್ಕೋಬೇಕು ಅನ್ನುವಂಥ ಉದ್ದೇಶ ನಿಮ್ದು ಇರಂಗಿಲ್ಲ. ಆದ್ರೆ ನಮ್ಮ ಫುಡ್ ಆಫೀಸರ್ ಅವ್ರು ಹೇಳ್ತಿದ್ರಲ್ಲ, ನಿಮಗ್ ಗೊತ್ತಿರ್ಲಾರ್ದಂಗ ಗೊತ್ತಿರ್ಲಾರ್ದಂಗ ಗುಣಮಟ್ಟ ಕಮ್ಮಿ ಆಗ್ಬಿಟ್ಟಿರ್ತೈತಿ. ಉದಾಹರಣೆಗೆ ನೀವು ಏನಾದ್ರೂ ಕಲಿಸ್ತಿರ್ತೀರಿ, ತಲ್ಯಾನ್ ಕೂದ್ಲು ಅದ್ರೊಳಗ್ ಬಿಟ್ಟು ಅಂದ್ರೆ ಗುಣಮಟ್ಟ ಕಮ್ಮಿ ಆದಂಗ. ಯಾರಾದ್ರೂ ಹೋಗಿ ಆ ಇಶ್ಯೂ ರೇಸ್ ಮಾಡಿದ್ರು ಅಂದ್ರೆ ಅವ್ರಿಗೆ ಬೇರೆ ಆಪ್ಷನ್ ಇರಂಗಿಲ್ಲ, ಅದನ್ನ ಸೀರಿಯಸ್ ತಗೊಳಾರ್ದಂಗ. ಆದ್ರೆ ಆ ತಪ್ಪು ನೀವು ಮಾಡಿದ್ರಿ ಅಂತಂದಾಗ ನಿಮಗೂ ಗೊತ್ತಿರಂಗಿಲ್ಲ, ತಲ್ಯಾನ್ ಕೂದ್ಲು ಬಿದ್ದೈತಿ ಅಂದ್ರೆ ಅದನ್ನ ನಾ ಏನ್ ಬೇಕು ಅಂತ ಬಿಡ್ಸಿನ ಅಂತಂದ್ ನೀವು ಪ್ರಶ್ನೆ ಮಾಡ್ಬೋದು. ಹಿಂಗ ನಿಮಗ್ ಗೊತ್ತಿರ್ಲಾರ್ದಂಗ ಈ ಗುಣಮಟ್ಟ ಕಮ್ಮಿ ಆಗ್ತಿರ್ತೈತಿ. ನಿಮ್ಗ ಅರಿವು ಮೂಡಿಸುವಂತ ಕಾರ್ಯಕ್ರಮ ಅಷ್ಟೇ ಇದಾಗಿರ್ತೈತಿ. ನೀವು ಸ್ವಲ್ಪ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಆ ಅರಿವನ್ನ ನೀವು ಕಾಪಾಡ್ಕೊಂಡ್ರಿ ಅಂದ್ರ ಆ ಗುಣಮಟ್ಟ ಹೆಚ್ಚಿಗೆ ಆಗೇ ಆಕೈತಿ. ಅದರ ಮೂಲಕ ನಿಮ್ಮ ವ್ಯಾಪಾರ ಇನ್ನ ಜಾಸ್ತಿ ಆಗೇ ಆಕೈತಿ. ಈ ಲೈಸೆನ್ಸ್ ವಿತರಣೆ ಕಾರ್ಯಕ್ರಮ ಇರ್ಬೋದು, ನಿಮಗ ಈ ಪಿ ಎಂ ಸ್ವನಿಧಿ ಕಾರ್ಯಕ್ರಮ, ಮೈಕ್ರೋ ಕ್ರೆಡಿಟ್ ಸ್ಕೀಮ್ ಅಲ್ರಿ ಇದು, ಈ ಮೈಕ್ರೋ ಕ್ರೆಡಿಟ್ ಸ್ಕೀಮ್ ನಿಮ್ಮ ಸಂಬಂಧ ಸರ್ಕಾರದಾಗ ಈ ನೀತಿ ನಿಯಮಗಳನ್ನ ರೂಪಿಸಿ ನಿಮ್ಮ ಸಂಬಂಧ ಮಾಡಿರ್ತಕ್ಕಂಥ ಪಾಲಿಸಿ, ನಿಮ್ಮ ಸಂಬಂಧ ಮಾಡಿರ್ತಕ್ಕಂಥ ಸ್ಕೀಮ್, ಇದನ್ನ ನೀವು ಅನುಕೂಲವನ್ನ ತಗೊಳ್ಳುವಂತ, ನಿಮಗ್ ಪ್ರೋತ್ಸಾಹ ಮಾಡುವಂತ ಎಸ್ ಬಿ ಐನ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಅವರು, ಮೇನ್ ಮ್ಯಾನೇಜರ್ ಅವರು ಎಲ್ಲ ರೀತಿಯಿಂದ ನಿಮಗ ಪ್ರೋತ್ಸಾಹ ಮಾಡ್ತಾರ. ಅದನ್ನ ಸದುಪಯೋಗ ನೀವೆಲ್ಲರೂ ಪಡ್ ತಗೊಳ್ರಿ. ಆದ್ರೆ ಒಂದ್ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ತೀನಿ, ಮೈಕ್ರೋ ಕ್ರೆಡಿಟ್ ಸ್ಕೀಮ್ ಮುಖಾಂತರ ನಿಮ್ಮ ವ್ಯಾಪಾರದ ಸಂಬಂಧ ತಗೊಂಡಿರ್ತಕ್ಕಂಥ ಸಾಲವನ್ನ ಬೇರೆದಕ್ಕೆ ಉಪಯೋಗ್ಸಕ್ ಹೋಗ್ಬೇಡ್ರಿ. ನಿಮಗೆ ಏನಾದ್ರೂ ಬೇರೆದಕ್ಕೆ ಸ್ಕೀಮ್ನ ಅವಶ್ಯಕತೆ ಇತ್ತು ಅಂದ್ರೆ ದಯವಿಟ್ಟು ಬಂದು ನಮ್ಮನ್ನ ಸಂಪರ್ಕ ಮಾಡ್ರಿ. ಉದಾಹರಣೆಗಾಗಿ ನಿಮ್ಮ ಹುಡುಗರಿಗೆ ಏನಾದರೂ ಎಜುಕೇಶನ್ ರಿಲೇಟೆಡ್ ತೊಂದರೆ ಇತ್ತು, ಲ್ಯಾಪ್ಟಾಪ್ ತೊಂದರೆ ಇತ್ತು, ಅಡ್ಮಿಷನ್ ತೊಂದರೆ ಇತ್ತು, ಇಲ್ಲ ನಿಮ್ಮ ಜಾಗ ಐತಿ ನಿಮಗೆ ಬೋರ್ವೆಲ್ ಹಾಕಿಸ್ಕೊಡ್ರಿ, ಇಂಥದ್ದು ಯಾವುದೇ ರೀತಿಯ ಸಮಸ್ಯೆ ತಮ್ಮದಾಗಿತ್ತು ಅಂದ್ರೆ ನೀವು ಬಿಸ್ನೆಸ್ಸಿಗೆ ತಗೊಂಡಿರ್ತಕ್ಕಂಥ ಸಾಲವನ್ನ ಇನ್ನೊಂದಕ್ಕೆ ಉಪಯೋಗಿಸ್ಲಾರ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ದಾಗಿರ್ತೈತಿ. ಅಂತ ಒಂದು ಅನಿವಾರ್ಯತೆಗೆ ನೀವು ಬಂದ್ರಿ ಅಂದ್ರೆ, ಸಂಬಂಧಪಟ್ಟಂತ ಮುಖಂಡರಿಗೆ ನೀವು ಬಂದು ಭೇಟಿ ಆದ್ರಿ ಅಂದ್ರೆ ಎಲ್ಲ ರೀತಿಯ ಜವಾಬ್ದಾರಿ ತಗೊಂಡು ಅದನ್ನ ಮಾಡೋ ಕಡೆ ಗಮನ ನಾನು ಹರಿಸ್ತೀನಿ. ಇದೇ ರೀತಿ ನಿಮ್ಮ ಈ ಸ್ವಾಭಿಮಾನದ ಬದುಕನ್ನ ಕಟ್ಟುವ ಮುಖಾಂತರ ಹಲವಾರು ನನ್ನಂತ ವಯಸ್ಸಿನ ಯುವಕರಿಗೆ ನೀವೆಲ್ಲರೂ ಮಾರ್ಗದರ್ಶನ ಮಾಡುವುದು ನಿಮ್ಮೆಲ್ಲರ ಜವಾಬ್ದಾರಿ ಅಂತಂದ ಮತ್ತೊಮ್ಮೆ ಪುನರುಚ್ಚರಿಸಿ ಈ ಒಂದು ಕಾರ್ಯಕ್ರಮವನ್ನ ಇಷ್ಟು ಯಶಸ್ವಿಯಾಗಿ ನಡೆಸ್ಕೊಟ್ಕೊಟ್ಟಿರ್ತಕ್ಕಂಥ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರಿಗೆ ಅನ್ವರ್ ಶಿರಟ್ಟಿ ಅವರಿಗೆ, ನಮ್ಮ ಭಾಷಾ ಅವರಿಗೆ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ರಿಗೂ ನಮಸ್ಕಾರ.